ಮುಖ್ಯಮಂತ್ರಿ ತಾಲಿಬಾನಿ ಸರ್ಕಾರ ನಡೆಸ್ತಾ ಇದ್ದಾರೆ, ಉಪಮುಖ್ಯಮಂತ್ರಿ ಗೂಂಡಾರಾಜ್ ನಡೆಸ್ತಾ ಇದ್ದಾರೆ. ಅಲ್ಲ, ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ, ನೀನು ಕರ್ನಾಟಕ ಏನು ನಿಮ್ದೇನು ರಿಯಲ್ ಎಸ್ಟೇಟ್ ಆಸ್ತಿನ ಸರ್ DK Shivakumar ಅವರೇ? ಕೆ Sudeep, ಶಿವಣ್ಣ, Yash, ದರ್ಶನ್ನು ಎಲ್ಲರೂ ಬರಬೇಕಿತ್ತಾ? ನೀವು ಕರ್ನಾಟಕದ ಜನರ ಪರವಾಗಿ ಗೋಕಾಕ್ ಚಳವಳಿ ನಡೆದಿತ್ತಲ್ಲ, ಆ ಥರ ಮಾಡಿದ್ರ ನೀವೇನು?
ರಾಜ್ಯದಲ್ಲಿ CM Siddaramaiah ತಾಲಿಬಾನ್ ಸರ್ಕಾರ ನಡೆಸ್ತಾ ಇದ್ದು, ಡಿಸಿಎಂ DK Shivakumar ಗೂಂಡಾಗಿರಿ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತ ಮಾಜಿ ಸಂಸದ pratap Simha ಆಕ್ರೋಶ ಹೊರಹಾಕಿದ್ದಾರೆ. ಡಿಸಿಎಂ DK Shivakumar ನಟ್ಟು ಬೋಲ್ಟು ಹೇಳಿಕೆ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ pratap Simha, DK Shivakumar ಅವರೇ, ಕರ್ನಾಟಕ ಏನು ನಿಮ್ಮ ರಿಯಲ್ ಎಸ್ಟೇಟ್ ಆಫೀಸಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಾಜಕೀಯಕ್ಕೆ ನೀವು Mekedaatu ಪಾದಯಾತ್ರೆ ಮಾಡಿದ್ದೀರಾ? ಕಾಂಗ್ರೆಸ್ ಜೊತೆಗೆ ಬರೋದಕ್ಕೆ, ಕಾಂಗ್ರೆಸ್ ನಾಯಕರ ಫೋಟೋ ಇರೋ ಯಾತ್ರೆಯಲ್ಲಿ ಭಾಗಿಯಾಗೋದಕ್ಕೆ Sudeep, ಶಿವಣ್ಣ, Yash ಏನು ನಿಮ್ಮ ಪಾರ್ಟಿ ಕಾರ್ಡ್ ಹೋಲ್ಡರ್ಗಳ? ನೀವು ಹೋರಾಟ ಮಾಡೋದಿದ್ರೆ ತಮಿಳುನಾಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ, ಸ್ಟಾಲಿನ್ ಒಪ್ಪಿಗೆ ಪಡೆದು ಬನ್ನಿ, ಆಗ ನಾನು ನಿಮ್ಮ ಹೋರಾಟಕ್ಕೆ ಬರ್ತೀನಿ ಅಂತ ಸವಾಲು ಹಾಕಿದ್ರು. ಇನ್ನು ಡಿಕೆಶಿ ಅವರೇ, ಹುಲಿ ಏರಿದ್ದೀರಾ, ಜನ ಮರ್ಯಾದೆ ಕೊಡ್ತಾ ಇರೋದು ಹುಲಿಗೆ ಹೊರತು ನಿಮ್ಗಲ್ಲ. ದರ್ಪ ಬಿಡಿ, ಅಧಿಕಾರ ಇರುವಾಗ ಮಾತ್ರ ನಿಮ್ಗೆ ಬೆಲೆ ಇರೋದು. ಹುಲಿ ಇಳಿದ ಮೇಲೆ ಅದೇ ಹುಲಿಯೇ ನಿಮ್ಮನ್ನ ತಿಂದ್ಬಿಡುತ್ತೆ, ಎಚ್ಚರ ಇರ್ಲಿ ಅಂತ ಸಲಹೆ ಕೂಡ ಕೊಟ್ಟಿದ್ದಾರೆ. ಹಾಗೇನೆ Kyatharananahally ವಿವಾದಿತ ಮಸೀದಿಯ ಬಾಗಿಲು ತೆಗೆಸೋದಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಅನಧಿಕೃತ ಮಸೀದಿಯನ್ನ ಮತ್ತೆ ಶುರು ಮಾಡೋದಕ್ಕೆ ಪ್ರಯತ್ನ ಶುರುವಾಗಿದೆ. ತಾಲಿಬಾನಿ ಸರ್ಕಾರ ಇರೋ ಕಾರಣ ಇಂತಹ ಪ್ರಯತ್ನವನ್ನ ಮುಸ್ಲಿಂ ಮುಖಂಡರು ಶುರು ಮಾಡಿದ್ದಾರೆ. ಸರ್ಕಾರ ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಸೀದಿ ತೆರೆಯೋದಕ್ಕೆ ಬಿಡಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಮಸೀದಿ ತೆರೆಸ್ ನೋಡಿ, ಆಮೇಲೆ ಮುಂದಿನದ್ದು ಹೇಳ್ತೀನಿ ಅಂತ ಬಹಿರಂಗ ಸವಾಲು ಹಾಕಿದ್ದಾರೆ pratap Simha.
ನನಗೆ ಈ ಕರ್ನಾಟಕ ಸರ್ಕಾರವನ್ನು ನೋಡಿದರೆ ಒಂದು ನಂಬರ್ 1 ಸಿದ್ದರಾಮಯ್ಯನವರು, ನಂಬರ್ 2 DK Shivakumar, ಒಬ್ಬರು ಮುಖ್ಯಮಂತ್ರಿ, ಇನ್ನೊಬ್ಬರು ಉಪಮುಖ್ಯಮಂತ್ರಿ. ಮುಖ್ಯಮಂತ್ರಿ ತಾಲಿಬಾನಿ ಸರ್ಕಾರ ನಡೆಸ್ತಾ ಇದ್ದಾರೆ, ಉಪಮುಖ್ಯಮಂತ್ರಿ ಗೂಂಡಾರಾಜ್ ನಡೆಸ್ತಾ ಇದ್ದಾರೆ. ಅಲ್ಲ, ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ, ನೀನು ಕರ್ನಾಟಕ ಏನು ನಿಮ್ದೇನು ರಿಯಲ್ ಎಸ್ಟೇಟ್ ಆಸ್ತಿನ ಸರ್ DK Shivakumar ಅವರೇ? ಯಾರ್ದು ನಟ್ಟು ಬೋಲ್ಟು ಟೆಸ್ಟ್ ಮಾಡ್ತೀರಿ? ಯಾವ ಹೋರಾಟ ಮಾಡಿದ್ರಿ ನೀವು? ಏನು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ನೀವು ಅಲ್ಲಿಂದ ಏನು Mekedaatu ಇಂದ ಪಾದಯಾತ್ರೆಯನ್ನು ಬೆಂಗಳೂರಿಗೆ ತಗೊಂಡೋದ್ರಲ್ಲ, ಅದಕ್ಕೆ Sudeep, ಶಿವಣ್ಣ, Yash, ದರ್ಶನ್ನು ಎಲ್ಲರೂ ಬರಬೇಕಿತ್ತಾ? ಅದು ನೀವೇನು ನೀವು ಕರ್ನಾಟಕದ ಜನರ ಪರವಾಗಿ ಗೋಕಾಕ್ ಚಳವಳಿ ನಡೆದಿತ್ತಲ್ಲ, ಆ ಥರ ಮಾಡಿದ್ರ ನೀವೇನು? ನೀವು ಮಾಡಿದ್ದು Mekedaatu ಇಂದ ಬೆಂಗಳೂರುವರೆಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಸಿದ್ದರಾಮಣ್ಣ, DK ಶಿವಕುಮಾರಣ್ಣ ನಿಮ್ಮ ಕಟೌಟ್ ಹಾಕೊಂಡು ಅದಕ್ಕೆ Sudeep ಬಂದ್ಬಿಟ್ಟು ಪ್ಲಕಾರ್ಡ್ ಇಟ್ಕೊಂಡು ನಿಂತ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ಶಿವಣ್ಣ ಬರೋಕ್ಕಾಗುತ್ತಾ? Yash ಬರೋಕ್ಕಾಗುತ್ತಾ? ದರ್ಶನ್ ಬರೋಕ್ಕಾಗುತ್ತಾ? ಅಥವಾ ಇನ್ಯಾವುದೇ ನಟರು ಬರೋಕ್ಕಾಗುತ್ತಾ? ಕಾಂಗ್ರೆಸ್ ಜಾತ್ರೆ ಮಾಡಿಕೊಂಡು ಅದು ಚುನಾವಣಾ ಪೂರ್ವಭಾವಿಯಾಗಿ ಮಾಡಿದ್ರಿ ನೀವು. 2023ರಲ್ಲಿ ಮಾಡಿದ್ ನೀವು.
ಆಗ ನೀವು ಚುನಾವಣೆ ಹತ್ರ ಬಂದಿದೆ ಅಂತ ರಾಜಕೀಯ ಪ್ರೇರಿತವಾಗಿ ಮಾಡಿದ್ರಿ. ನಿಮ್ಮ ಲೀಡರ್ಗಳು ಕಟೌಟ್ ಹಾಕೊಂಡು ಬೇರೆಯವ್ರು ಬಂದು ನಿಂತ್ಕೊಳ್ಳೋಕೆ ನಿಮ್ಮ ಪಾರ್ಟಿ ಕಾರ್ಡ್ ಹೋಲ್ಡರ್ಗಳವರು. ಗೋಕಾಕ್ ಚಳವಳಿ ಥರದ್ದು ಮಾಡಿದ್ದಿದ್ರೆ ಬರೋರು. ಆಮೇಲೆ ನಾನು ನಿಮ್ಮನ್ನು DK Shivakumar ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ ಸರ್, ನೀವು ಹಿಂದೆ SM Krishna ಅವರ ಸರ್ಕಾರದಲ್ಲೂ ಕೂಡ ಮಂತ್ರಿ ಆಗಿದ್ರಲ್ಲ ಸರ್ ನೀವು. ಈ Mekedaatu ನನಗುದಿಗೆ ಬಿದ್ದಿದ್ದು ಯಾವಾಗ ಸರ್? 2002ರಲ್ಲಿ ಕಾವೇರಿಗೆ ಇನ್ನೊಂದು ರಿಸರ್ವ್ ಇನ್ನೊಂದು ಇಟ್ಕೊಳ್ಬೇಕು ಬೆಂಗಳೂರಿಗೆ ನೀರು ಕೊಡೋದಕ್ಕೆ ಅಂತ ತಮಿಳುನಾಡು ತಕರಾರಾಯಿತು. ಆಮೇಲೆ 2012ರಲ್ಲಿ BJP ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಜಲವಿದ್ಯುತ್ ಶಕ್ತಿ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು DPR preparation ಮಾಡೋಕ್ಕೆ ಅಂತ ಹೊರಟರು. 2018ರಲ್ಲಿ ಮತ್ತೆ ನೀವು ಸರ್ಕಾರ ಆಯಿತು, ನೀವು ಮಂತ್ರಿ ಇದ್ರಿ. ಆ ಸಂದರ್ಭದಲ್ಲಿ DPR submit ಆಯಿತು ಸರ್. ಇದಕ್ಕೆ ಒಪ್ಪಿಗೆ ಯಾರ್ಯಾರು ಕೊಡಬೇಕು? ಈಗ ಅದನ್ನು ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕು. ಫಾರೆಸ್ಟ್ ಕ್ಲಿಯರೆನ್ಸ್ ಬರಬೇಕು ಅಂದರೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ಅದಕ್ಕೆ ಪರ್ಮಿಷನ್ ಬೇಕು. ಅಲ್ಲಿ ತಮಿಳ್ನಾಡಿದೆ, ಕೇರಳ ಇದೆ, ಪಾಂಡಿಚೇರಿ ಇದೆ, ಕರ್ನಾಟಕನ ಜೊತೆಗಿದೆ. ಇವರಿಷ್ಟು ರಾಜ್ಯಗಳದ್ದು ಪರ್ಮಿಷನ್ ಬೇಕು. ಆಯಿತು, ನೀವು ಪಕ್ಕದಲ್ಲಿರುವಂಥ ಸ್ಟಾಲಿನ್ಗೆ ಫೋನ್ ಮಾಡಿಬಿಟ್ಟು ತಕರಾರು ಎತ್ಬೇಡಪ್ಪ ಅಂತ ಹೇಳ್ರಿ, ಅಥವಾ ನಿಮ್ಮಲ್ಲಿ ಪುದುಚೇರಿ ಸರ್ಕಾರಕ್ಕೆ ಕೇಳಿ, ಕೇರಳ ಸರ್ಕಾರಕ್ಕೆ ಕೇಳಿ. ಈಗ ನೀವು ಮಾಡಿ, ಈಗ ನಮ್ಮ ನೀರು ನಮ್ಮ ಹಕ್ಕು, Mekedaatu ನಮಗೆ ಸೇರಿದ್ದು ಅಂತ ಇವಾಗ ಮಾಡಿ ಸರ್. ಯಾರ ವಿರುದ್ಧ ಮಾಡಬೇಕು? ಸ್ಟಾಲಿನ್ ವಿರುದ್ಧ ಮಾಡಬೇಕಾಗುತ್ತೆ, ಕೇರಳ ಸರ್ಕಾರದ ವಿರುದ್ಧ ಮಾಡಬೇಕಾಗುತ್ತೆ, ಹಾಗೂ ಪುದುಚೇರಿ ಸರ್ಕಾರದ ವಿರುದ್ಧ ಮಾಡಬೇಕಾಗುತ್ತೆ. ಇವತ್ತು ಮಾಡಿ ಸರ್, ನಾನು ಬರ್ತೀನಿ ಸರ್. ನಾ BJP ಕಾರ್ಯಕರ್ತನಾಗಿ ನಿಮ್ಮ ಯಾರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಫೋಟೋ ಇಟ್ಕೊಳ್ಳದಲ್ಲೇ ಇದು ರಾಜ್ಯದ ಹಿತದೃಷ್ಟಿಯಿಂದ ನೀವು ಮಾಡಿ. ಎಲ್ಲ ಸ್ಟಾರ್ಗಳು ಬರ್ತಾರೆ, ಪ್ರತಿಯೊಬ್ಬ ಕರ್ನಾಟಕದ ಎಲ್ಲ ಸ್ಟಾರ್ಗಳು ಅಲ್ಲಿ ಬರ್ತಾರೆ, ನಾವು ಬರ್ತೀವಿ, BJP ಕಾರ್ಯಕರ್ತರು ಬರ್ತಾರೆ. ಇದು ನಿಮ್ಮ ರಾಜಕೀಯ ಪ್ರೇರಿತವಾದಂಥ ನಮ್ಮ ನೀರು ನಮ್ಮ ಹಕ್ಕು ಅಂತ Mekedaatu ಹೋರಾಟಕ್ಕೆ Sudeep ಬರಬೇಕು ಅಂತ ಹೇಳ್ತೀರಾ. ನಾವು ಕೂಡ ಇತ್ತೀಚೆಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ನಾವು ಮೂಡಾಕೋಸ್ಕರವಾಗಿ ಮೈಸೂರು ಚಲೋ ಅಂತ ಮಾಡೋದು. ಅವತ್ತು ಬಂದಿದ್ರೇನ್ರಿ ಯಾರು ಚಲನಚಿತ್ರ ನಟರು ಯಾಕೆ ಬರಲಿಲ್ಲ ಅಂತ ಕೇಳಿದ್ವಾ? ಮೈಸೂರನ್ನ ಉಳಿಸ್ಬೇಕು, ಮೂಡ ಉಳಿಸ್ಬೇಕು ಅಂತ ನಾವು ಹೊರಟಿದ್ದು. ಅದು ಪೊಲಿಟಿಕಲ್ ಪ್ರೋಗ್ರಾಮ್ ಅದು. ಅದಕ್ಕೆ ಹೆಂಗ್ರಿ ಬೇರೆ ಪಾರ್ಟಿಯವರು ಬರೋಕ್ಕಾಗುತ್ತೆ ಅಥವಾ ಬೇರೆ ನಟರು ಬರೋಕ್ಕಾಗುತ್ತೆ? ಏನು DK Shivakumar ಅವರೇ, ನಿಮ್ಮ ಉಪಮುಖ್ಯಮಂತ್ರಿ ಇದ್ದೀರಿ, ನಟ್ಟು ಬೋಲ್ಟು ಏನು ನಿಮ್ಮ ಬ್ರದರ್ಸು ಅವ್ರು ಹೇಳ್ಕೊಟ್ರೆ ನಿಮಗೆ ನಟ್ಟು ಬೋಲ್ಟು ಟೈಟ್ ಮಾಡೋದು? ಅವ್ರ ಬ್ರದರ್ಸ್ ಅದೇ ಮಾಡ್ತಾರಲ್ವಾ, ಅದನ್ನು ಹೇಳ್ಕೊಂಬಿಟ್ಟು ನೀವು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂದ್ರೆ ಬ್ರದರ್ಸನ್ ಬಿಟ್ಟು ಟೈಟ್ ಮಾಡ್ತೀರಿ ಅಂತ ಹೇಳ್ತೀರಾ ಸರ್. ಇದು ಭಾಷೆ ಅಲ್ಲ ಸರ್ ಇದು. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಹುಲಿ ಏರಿದಿರಿ, ಅಧಿಕಾರ ಇಳಿದಾದ್ಮೇಲೆ ಹುಲಿಗೆ ಜನ ಗೌರವ ಕೊಡ್ತಾ ಇರೋದು. ಕೆಳಗಿಳಿದ ಕೂಡಲೇ ಹುಲಿನೇ ನಿಮ್ಮನ್ನು ತಿನ್ನಾಕ್ಬಿಡುತ್ತೆ. ದಯವಿಟ್ಟು ಅಧಿಕಾರದಲ್ಲಿ ಇರುವಾಗ ದರ್ಪವನ್ನು ತೋರಿಸ್ಬೇಡಿ. ಕನ್ನಡ ಸಿನಿಮಾ ಆ್ಯಕ್ಟರ್ಗಳ ಬಗ್ಗೆ ಮಾತಾಡಬೇಡಿ. ಕನ್ನಡ ಸಿನಿಮಾ ಆ್ಯಕ್ಟರ್ಗಳು ಇವತ್ತೂ ಕೂಡ Sudeep ಇರ್ಬೋದು, ಶಿವಣ್ಣ ಇರ್ಬೋದು, Yash ಇರ್ಬೋದು, ದರ್ಶನ್ ಇರ್ಬೋದು, ಅಥವಾ ನಮ್ಮ ರಮೇಶ್ ಅವರು ಇರ್ಬೋದು, ಎಲ್ಲ ನಮ್ಮ ನಟರುಗಳು ನಮ್ಮ ಕನ್ನಡ ಚಲನಚಿತ್ರಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ. ನೀವು ಮಾಡೋ ಯಾವುದೋ ಪ್ರೋಗ್ರಾಮಿಗೆ ಬಂದಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ. ನೀವು ಬೇರೆ ಬೇರೆ ಭಾಷೆಗಳಿಗೂ ಹೋಗ್ಬಿಟ್ಟು ನಮ್ಮ ಕನ್ನಡದ ನಟರು ಒಳ್ಳೆ ಕೆಲಸನ ಮಾಡಿದ್ದಾರೆ. ಇತ್ತೀಚೆಗೆ ಡಾಲಿ ಧನಂಜಯ ಅವರು ಬಂದರು ಕೂಡ ಬೇರೆ ಬೇರೆ ಭಾಷೆನಲ್ಲೂ ಕೂಡ ಹೋಗಿ ಪರ್ಫಾರ್ಮ್ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. ಇದನ್ನೆಲ್ಲ ನಮ್ಮ ಕನ್ನಡದವ್ರನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು. ನಿಮ್ದು ಯಾವುದೋ ಪೊಲಿಟಿಕಲ್ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ಕೂಡಲೇ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ, ನೀವು ಶೂಟಿಂಗ್ ಮಾಡೋದಕ್ಕೆ ನಾವು ಪರ್ಮಿಷನ್ ಒಂದು ಹೇಳ್ಬಿಟ್ರೆ ಸಾಕು ನಿಲ್ಲಿಸ್ಬಿಡ್ತಾರೆ ಅಂತ ಏನು ಶಾಶ್ವತವಾಗಿ ನೀವೇ ಇರ್ತೀರಾ?
ಈ ನೀವೇ ಇದ್ರ 2023ರವರೆಗೂ ನಿಮ್ಮದು ಟೈಮ್ ಮುಗೀತದೆ, ನಿಮ್ಮದು ಮುಗೀತದೆ, ಆನಂತರ ಬೇರೆಯವ್ರು ಬರ್ತಾರೆ. ಆದರೆ ಕನ್ನಡ ಚಲನಚಿತ್ರರಂಗ ಇರಬೇಕು, ಅದು ನಾನ್ ಪೊಲಿಟಿಕಲ್ ಆಗಿರಬೇಕು. ಕನ್ನಡದ ವಿಚಾರಕ್ಕೋಸ್ಕರವಾಗಿ, ಈ ನೆಲಜಲದ ವಿಚಾರಕ್ಕೋಸ್ಕರವಾಗಿ ಅವರನ್ನು ನಾವು ಬಳಕೆ ಮಾಡ್ಕೊಳ್ಬೇಕು, ನಿಮ್ಮ ರಾಜಕೀಯ ಉದ್ದೇಶಕ್ಕಲ್ಲ.